ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆಯನ್ನು ರಾಜ್ಯ ಸರ್ಕಾರವು ಆಗಸ್ಟ್ ತಿಂಗಳಿನಲ್ಲಿ ನಡೆಯುವ ಅಧಿವೇಶನದಲ್ಲಿ ಚರ್ಚಿಸಿ ಜಾರಿಗೆ ತರಬೇಕೆಂದು ಆಗ್ರಹಿಸಿ ಜಮಖಂಡಿ ತಾಲೂಕಿನ ಕುರಿಗಾಹಿಗಳಿಂದ ಜಮಖಂಡಿ ನಗರದ ದೇಸಾಯಿ ವೃತ್ತದಿಂದ ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯದವರೆಗೆ ಕುರಿಗಳೊಂದಿಗೆ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ಮಾನ್ಯ ಉಪವಿಭಾಗಾಧಿಕಾರಿ ಜಮಖಂಡಿಯವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಮನವಿಯನ್ನು ಸ್ವೀಕರಿಸಲು ಮಾನ್ಯ ತಹಸೀಲ್ದಾರ್ ಜಮಖಂಡಿಯವರು ಆಗಮಿಸಿ ಮನವಿಯನ್ನು ಸ್ವೀಕರಿಸಿದರು. ಈ ಪ್ರತಿಭಟನೆಯಲ್ಲಿ ಜಮಖಂಡಿ ತಾಲೂಕಿನ ಎಲ್ಲ ಕುರಿಗಾಹಿಗಳು, ಹಿರಿಯರು, ರೈತ ಸಂಘದ ಮುಖಂಡರು, ಯುವಕರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ phone number double nine six four two triple six seven four, Jamkhandi. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಖಂಡ್ರೆ ಸಾಹೇಬರು ನಮಗೂ ಕೂಡ ಅತ್ಯಂತ ಆತ್ಮೀಯರ ಆಗಿರೋದ್ರಿಂದ ಅವರ ಗಮನಕ್ಕೆ ನಾನು ಈ ವಿಷಯವನ್ನ ತಂದು ಬರುವಂತ ದಿನಮಾನಗಳಲ್ಲಿ ಇದಕ್ಕೆ ಏನಾದ್ರೂ ಒಂದು ಶಾಶ್ವತವಾದಂತ ಪರಿವಾರ ಪರಿಹಾರ ಸಿಗ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾವತ್ತೂ ಕೂಡ ಈ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಸಿಗ್ಬೇಕು ಅಂತ ಹೇಳಿ ನಾನು ಕೂಡ ಇದ್ರ ಪರವಾಗಿ ನಿಲ್ತೀನಿ, ನಿಮ್ಮ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಮಾಡ್ತಕ್ಕಂಥ ಹೋರಾಟ, ನೀವೇನ್ ಯಾರು ನಮ್ಮನ್ನ ಕರೆದಿರ್ಲಿಲ್ಲ, ಆದ್ರೆ ನಾವು ಕೂಡ ನಿಮ್ಮ ಸಮಸ್ಯೆಯನ್ನ ನಾವು ಕೂಡ ನೋಡಿದೀವಿ. ಹಲವಾರು ಬಾರಿ ನೀವೆಲ್ಲ ಈ ಅರಣ್ಯ ಇಲಾಖೆಯವ್ರು ತೊಂದರೆ ಕೊಟ್ಟಾಗ ನಮ್ ಕಡೆ ಬರ್ತೀರಿ, ನಮ್ ಕುರಿಗಳನ್ನ ಬಿಡಿಸ್ರಿ, ನಮ್ಮ ಮೇಲೆ ಕೇಸ್ ಮಾಡಕತ್ತಾರ, ಕೇಸ್ ಮಾಡಲ್ದಂಗ್ ನೋಡ್ಕೊಳ್ರಿ, ನಮ್ಗೆ ವ್ಯವಸ್ಥೆ ಮಾಡಿಕೊಡ್ರಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ನೀವೆಲ್ಲ ಬಹಳ ಸಲ ಬರ್ತಿದ್ರಿ. ಆದ್ರೆ ಪ್ರತಿ ಬಾರಿ ನೀವು ಬಂದಾಗ ನಾವು ಫೋನ್ ಮಾಡಿ ಹೇಳುದು, ಅವ್ರ ಅಷ್ಟಕ್ಕೆ ಬಿಟ್ ಬಿಡುದು, ಇದು ಟೆಂಪರರಿ ಅಷ್ಟೇ. ಇದು ಇದಕ್ಕೆ ಏನಾದ್ರೂ ಒಂದು ಶಾಶ್ವತ ಪರಿಹಾರ ಸಿಗ್ಬೇಕಲ್ಲ, ಅದಕ್ಕೆ ಆ ನಿಟ್ಟಲ್ಲಿ ಸರ್ಕಾರ ಏನಾದ್ರೂ ಒಂದು ಕಾಯ್ದೆ ತಂದು ನಿಮಗೆ ಯಾವತ್ತೂ ಕೂಡ ಈ ರೀತಿ ತೊಂದರೆ ಆಗಲ್ದಂಗ ಒಂದು ವ್ಯವಸ್ಥೆ ಮಾಡಿಕೊಟ್ರ ನೀವು ನಿಶ್ಚಿತ ನಿಶ್ಚಿಂತೆಯಾಗಿ ನೀವು ಕುರಿ ಮೇಯ್ಸ್ಲಿಕ್ಕೆ ನಿಮ್ಗೆ ಅನುಕೂಲ ಆಗ್ತೈತಿ. ಆ ನಿಟ್ಟಲ್ಲಿ ನಾವು ನಮ್ಮ ಆ ಅರ್ಜುನ್ ದಳವಾಯಿ ಅವರಾಗ್ಲಿ, ವಾಳೆನವರಾಗ್ಲಿ, ಕರೆಪ್ಪ ಬೀಳಿಗೆ ಅವರಾಗ್ಲಿ, ನಮ್ಮ ಸಿಂಗಾಡಿ ಅವರಾಗ್ಲಿ, ಬಹಳ ಜನ ನಮ್ಮ ಆ ಮುಖಂಡರುಗಳದಾರ. ಅವರ ಅದನ್ನ ಮಾಡೋನ್ ತೋಡ್ರಿ, ಅದೇನ ಸರಿ ಐತಿ. ಅದಕ್ಕ ಆ ಮುಖಂಡರುಗಳನ್ನ ಕರ್ಕೊಂಡು ನಾವೇ ಸ್ವತಃ ಅರಣ್ಯ ಸಚಿವರಿಗೆ ಭೇಟಿಯಾಗಿ ನಿಮ್ಮ ಪರವಾಗಿ ಮನವಿಯನ್ನು ಸಲ್ಲಿಸಿ ಇದಕ್ಕೊಂದು ಶಾಶ್ವತವಾದಂತ ಪರಿಹಾರ ಮಾಡಿಕೊಡ್ರಿ ಅಂತ. ಯಾಕಂದ್ರೆ ಖಂಡ್ರೆ ಸಾಹೇಬ್ರು ಇವತ್ತು ನಾವು ನೋಡ್ತೀವಿ ಅರಣ್ಯ ಇಲಾಖೆಯಲ್ಲಿ ಬಹಳ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದಾರೆ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಅದಕ್ಕೆ ನನಗ ನೂರಕ್ ನೂರಷ್ಟು ವಿಶ್ವಾಸ ಐತಿ, ಸಚಿವರು ನಮ್ಮ ಸ್ಪ ನಮ್ಮ ಸಮಸ್ಯೆಗೆ ಪ್ರಾಮಾಣಿಕವಾಗಿ ಪಾಸಿಟಿವ್ ಆಗಿ ಅವ್ರು ಸ್ಪಂದಿಸ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ನಾವು ಇಟ್ಕೊಂಡಿವಿ. ಅದಕ್ಕೆ ನೀವು ಯಾರೂ ಕೂಡ ಆತಂಕ ಆತಂಕಕ್ಕೊಳಗಾಗದೆ ಆದಷ್ಟು ಬೇಗ ನಾವು ಅವ್ರನ್ನ ಭೇಟಿ ಕೊಟ್ಟು ಇದಕ್ಕೇನಾದ್ರೂ ಒಂದು ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯವನ್ನ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ತಾವೇನು ಈ ಹೋರಾಟದಲ್ಲಿ ಭಾಗವಹಿಸಿದಿರಿ, ನಿಮಗೆ ಶುಭವಾಗಲಿ, ನಿಮ್ಮ ಹೋರಾಟ ನಿಮ್ಮ ಹೋರಾಟಕ್ಕೊಂದು ಜಯ ಸಿಗ್ಲಿ ಅಂತ ಹೇಳಿ ನಾನು ಆಶಿಸಿ ನನ್ನ ಎರಡು ಮಾತಿಗೆ ವಿರಾಮ.
ಕುರಿಗಾರರ ಹಿತರಕ್ಷಣಾ ವೇದಿಕೆ ಅಂತೇಳಿ ಇವತ್ತು ನಾವು ಸ್ಟ್ರೈಕ್ ಮಾಡಿದ್ದೀವಿ. ಯಾಕಪ್ಪ ಅಂದ್ರೆ ಕುರಿಗಾರಿಗೆ ಏನಪ್ಪ ಅಂದ್ರೆ ಅವ್ರಿಗೆ ಎಲ್ಲಿ ಏನೂ ಆಸರೆ ಇಲ್ಲ. ಆಸರೆ ಇಲ್ಲ ಅಂದ್ರೆ ಕುರಿ ಮೇಯ್ಸಕ್ಕೂ ಫಾರೆಸ್ಟ್ ಬಿಡಂಗಿಲ್ಲ. ಅದಕ್ಕೆ ನಾವು ಏನು ಒತ್ತಾಯ ಹೆಚ್ಚು ಮಾಡ್ಬೇಕಂದ್ರೆ ಎಲ್ಲೆಲ್ಲಿ ಫಾರೆಸ್ಟ್ ಅದಾವಲ್ಲ ಅಲ್ಲಿ ಐವತ್ತು ಎಕರೆ ಆಗಲಿ ಇಪ್ಪತ್ತೈದು ಎಕರೆ ಆ ಕುರಿಗಾರ ಸಂಖ್ಯೆ ನೋಡಿ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ಮಾರ್ಸ್ ಫಾರೆಸ್ಟ್ ಮಾಡ್ಬೇಕಂತೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ, ಖಂಡ್ರೆ ಅವರಿಗೆ ನಾವು ಒತ್ತಾಯ ಮಾಡ್ಬೇಕು. ಅದಕ್ಕೆ ನಮ್ದು ಅಷ್ಟೇ ಆಗೋದಿಲ್ಲ, ಇಡೀ ನಮ್ಮ ಜಿಲ್ಲೆ ಎಲ್ಲ ಕೂಡಬೇಕು, ಇಡೀ ಕರ್ನಾಟಕದಲ್ಲಿ ಕೂಡಿ ಮನಿ ಸಿದ್ದರಾಮಯ್ಯ ಕೊಟ್ಟ ಇದನ್ನು ಪಾಪ ಅವರಿಗೆ ಉಳಿಸ್ಬೇಕು. ಅವರು ಮಳೆ ಬಿಸಿಲು ಗಾಳಿ ಅನ್ನೋದೇ ಕುರಿಗಳನ್ನು, ಕುರಿ ಅಂದ್ರೆ ಭಾಳ ಮಂದಿ ಹೀನಾಗಿ ತೀತಾರ. ಕುರಿ ಅಂದ್ರೆ ಕುರಿ ಹಿಕ್ಕಿಯಲ್ಲಿ ಶಿವನ ಉದ್ಭವ ಆಗೈತಿ, ತಮ್ಗೆ ಗೊತ್ತಿರ್ಬೇಕಲ್ಲ. ಅದಕ್ಕೆ ಪರಿಸ್ಥಿತಿ ಹೆಂಗೈತಿ, ಕುರಿ ಅಂದ್ರೆ ಕೀಳಾಗಿ ತಿಳ್ಕೊಬೇಡ್ರಿ. ಕುರಿ ಎಲ್ಲ ಸಮಾಜದವ್ರು ಇವತ್ತು ಕುರಿಗಳನ್ನ ಸಾಕ್ತಾರ, ಅದು ಉದ್ಯಮ ಆಗೈತಿ. ಅದಕ್ಕೆ ಕುರಿ ನಿಗಮದ ಉದ್ಯೋಗ ನಿಗಮನೂ ಆಗೈತಿ. ಅದಕ್ಕೆ ಆ ನಿಗಮ ನಿಗಮ ಸಂಗಾಟ ಈಗ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ನಮ್ಮ ಜಮಖಂಡಿ ತಾಲೂಕಾಗಲಿ ಎಲ್ಲರದು ಒತ್ತಾಯ ಐತಿ. ಇದಕ್ಕೆ ಎಲ್ಲರೂ ನಾವು ಒತ್ತಾಯ ಮಾಡ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ರಾಜ್ಯದಲ್ಲಿ ಕುರಿಗಾಯಿಗಳಿಗೆ ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯಗಳು, ಹಲ್ಲೆ, ಕೊಲೆ ಪ್ರಕರಣಗಳು ಬಹಳಷ್ಟು ಆಗ್ತಾ ಇರೋದ್ರಿಂದ ಹಲವಾರು ವರ್ಷಗಳಿಂದ ಏನು ಕುರಿಗಾಯಿಕೆ ವೃತ್ತಿಯನ್ನು ಮಾಡ್ತಕ್ಕಂಥ ಏನು ಶೋಷಿತ ಸಮುದಾಯಗಳಿದ್ದಾವೆ, ಆ ಶೋಷಿತ ಶೋಷಿತ ಸಮುದಾಯಗಳಿಗೆ, ಕುರಿಗಾಯಿಗಳಿಗೆ ಕಾನೂನಿನ ರಕ್ಷಣೆ ಕೊಡಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಬಂದಿದ್ದೀವಿ. ಈಗ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಮಸೂದೆ ಇದೆ. ಪಶುಸಂಗೋಪನಾ ಇಲಾಖೆ ಒಂದು ಅದ್ಭುತವಾಗಿರ್ತಕ್ಕಂಥ ಕುರಿಗಾಯಿಗಳ ಸಮೂಹವನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ಮಸೂದೆಯನ್ನು ಸಿದ್ಧಪಡಿಸಿಕೊಂಡಿದೆ. ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಆ ಮಸೂದೆಯನ್ನು ಕಾನೂನಾಗಿ ಮಾರ್ಪಡಿಸಿ ಜಾರಿಗೊಳಿಸಬೇಕಂತ ನಾವು ಇವತ್ತು ಜಮಖಂಡಿ ಉಪವಿಭಾಗಾಧಿಕಾರಿ ಕಚೇರಿ ಮುಂದೆ ಕುರಿಗಳ ಸಹಿತ ಎಲ್ಲ ಕುರಿಗಾಯಿಗಳ ಬಂಧುಗಳನ್ನು ಕರ್ಕೊಂಡು ಪ್ರತಿಭಟನೆಯನ್ನು ಮಾಡಿದ್ವು. ಈಗಾಗಲೇ ಕುರಿಗಾಯಿಗಳ ಬೇಡಿಕೆಗಳೇನಿದ್ದವು ಅಂತಂದ್ರೆ, ಒಂದು ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಎರಡನೇದು ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು. ಉದಾಹರಣೆಗೆ ಗುಡ್ಡಗಾಡಿನಲ್ಲಿ ಮೇಯ್ಸಕ್ಕೆ ಅವಕಾಶ ಇಲ್ಲ, ಅವ್ರ ಎಜುಕೇಶನ್ ಆಗಿರ್ಬೋದು, ಅವರ ಒಂದು ಹೆಲ್ತ್ ವಿಚಾರ ಆಗಿರ್ಬೋದು, ಅವರಿಗೆ ಮನೆಗಳನ್ನ ಕೊಡೋದಾಗಿರ್ಬೋದು, ಲಸಿಕೆಗಳ ವಿಚಾರ ಆಗಿರ್ಬೋದು, ಕಾನೂನಿನ ನೆರವು ಆಗಿರ್ಬೋದು, ಆಮೇಲೆ ಪೊಲೀಸ್ ಇಲಾಖೆ ಬೆಂಬಲ ಆಗಿರ್ಬೋದು, ಅವ್ರ ಮೇಲ್ದ ಕಳ್ಳತನ ಅತ್ಯಾಚಾರ ಪ್ರಕರಣಗಳಾದಾಗ ಅದನ್ನ ಯಾವ ರೀತಿಯಾಗಿ ಶೀಘ್ರವಾಗಿರ್ತಕ್ಕಂಥ ನ್ಯಾಯದಾನ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ನಾವೇನು ಹಲವಾರು ಬೇಡಿಕೆಗಳಿದ್ದವು. ಆ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿರ್ತಕ್ಕಂಥ ಒಂದು ಕಾಯ್ದೆಯ ರೂಪವನ್ನ ಸರ್ಕಾರ ನೀಡಲಿಕ್ಕೆ ಸಿದ್ಧ ಆಗಿದೆ. ಈಗಾಗಲೇ ಮಸೂದೆ ಇದೆ. ಆ ಮಸೂದೆಯನ್ನ ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಸದನದಲ್ಲಿ ಚರ್ಚೆಯಾಗಿ ಕುರಿಗಾಯಿಗಳ ಸಮೂಹವನ್ನ ರಕ್ಷಣೆ ನೀಡಬೇಕು ಅಂತಕ್ಕಂಥದ್ದು. ನಮ್ಮ ಸ್ವತಂತ್ರ ಸಿಕ್ಕಿ ಇಷ್ಟು ವರ್ಷ ಆದರೂ ಕುರಿಗಾಯಿ ಬಂಧುಗಳಿಗೆ ಅರಣ್ಯದಲ್ಲಿ ಮೇಯಿಸಲಿಕ್ಕೆ ಅವಕಾಶನೇ ಇಲ್ಲ.
ಅವರು ಕುರಿಗಾಯಿಗೆ ಬಂದು ಆ ಅರಣ್ಯ ಇಲಾಖೆ ಅಧಿಕಾರಿಗಳು ಕಾನೂನು ಪ್ರಕಾರ ಮಾತಾಡ್ತಾರೆ. ನಾವು ಇಲ್ಲ, ನಮ್ಮ ಅಜ್ಜ ಮುತ್ಯಾರ ಕಾಲದಿಂದ ಕುರಿ ಮೇಯ್ಸ್ಕೊತ ಬಂದ್ವಿ ಅಂತ ನಾವು ಮಾತಾಡ್ತೀವಿ. ಆದ್ರೆ ಕಾನೂನಿನ ರೂಪ ಕೊಟ್ರೆ ಆ ಒಂದು ಸಮೂಹ, ಆ ವೃತ್ತಿಯನ್ನ ಮಾಡ್ತಕ್ಕಂಥವ್ರು ಒಂದು ಏನಂತಂದ್ರೆ ಅವ್ರಿಗೆಲ್ಲರಿಗೂ ರಕ್ಷಣೆ ಸಿಗ್ತೈತೆ ಅಂತಕ್ಕಂಥ ವಿಚಾರ.